ನಿಮ್ಮ ಕಾಲೇಜ್ ಜ್ಞಾನಗಂಗಾ ಕಾಲೇಜ್ ಅವರು ಕೂಡ, ಹಾಗೆ Seshadripuram PU college commandant KARP mounted Mysuru ನಗರ ಶ್ರೀಯುತ ಶೈಲೇಂದ್ರ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತ ಕೊಡ್ತೀವಿ.
ಅದೇ ರೀತಿ ಹಾಗೆ ಮೈಸೂರು ನಗರದ ಇತರ ಎಲ್ಲ ಪೊಲೀಸ್ ಅಧಿಕಾರಿಗಳು.
ಅವರವರ ನೋಡಿ, ಆ ಸಬ್ ಡಿವಿಷನ್ ಮಕ್ಕಳು ಆ ಹಿಂಭಾಗಕ್ಕೆ ಅವರ ಆಯ್ತು, ಬನ್ನಿ ನಿಂತ್ಕೊಳ್ಳಿ. ಲಕ್ಕಿ ಸ್ಕೂಲ್ ಅವರು ಮಕ್ಕಳು ನಿಂತ್ಕೊಳ್ಳಿ. ಡಿಸಿಪ್ಲಿನ್ ಕರೆಕ್ಟಾಗಿ ನಿಂತ್ಕೋಬೇಕು ಲೈನ್. ಹಾ, ಗುಡ್. ನೀವು ಯಾರು NCC.
ಇದನ್ನ ಜಾಗೃತಿ ರೂಪಿಸೋಕ್ಕೆ ನಾವು ಮಾಡ್ಕೊಂಡಿರೋದು. ನಮ್ಮ ಸಿಟಿ ಲಿಮಿಟ್ಸಲ್ಲಿ ಎಲ್ಲ ಸ್ಟೇಷನ್ ಲಿಮಿಟ್ಸಲ್ಲೂ ಸಹ ಅವರವರು ಪ್ರತಿಯೊಂದು ಕಾಲೇಜ್ ಇರ್ಬೋದು, ಬ್ಯಾಂಕ್ ಇರ್ಬೋದು ಅಥವಾ ಪಾರ್ಕಲ್ಲಿ ಇರ್ಬೋದು, ಎಲ್ಲೆಲ್ಲಿ ನಮಗೆ ಅಕಾರ್ಡಿಂಗ್ ಟು the crimes ಇವಾಗ HBT ಆಗ್ತಾ ಇದ್ದರೆ ಲೊಕ್ಯಾಲಿಟಿ, ಪರ್ಟಿಕ್ಯುಲರ್ ಲೊಕ್ಯಾಲಿಟಿಯಲ್ಲಿ ಎಲ್ಲ ಕಡೆನೂ ಕಳ್ಳತನದಿರ್ಬೋದು, ಸೈಬರ್ ಕ್ರೈಮ್ ಇರ್ಬೋದು, ಡ್ರಗ್ ಅವೇರ್ನೆಸ್ ಇರ್ಬೋದು, ಆ ಥರ ನಾವು ಹಲವಾರು ಜಾಥಾಗಳನ್ನು ಮತ್ತು ಸ್ಕಿಟ್ಟು ಮತ್ತು ಕಾಲೇಜಿಗೆ ವಿಸಿಟ್ ಮಾಡಿ ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದನ್ನು ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಷನ್ ಲಿಮಿಟ್ಸಲ್ಲೂ ಮಾಡಿದ್ದಾರೆ. ಪ್ಲಸ್ ನಾವು ಈಗ city, whole city as a 2-3 ಇವೆಂಟನ್ನು ಇಟ್ಕೊಂಡಿದ್ದೀವಿ. ಸೊ ಇವತ್ತು ನಾವು ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ.